ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvani TV ಚಾನೆಲ್, ಬೆವರಿಗೊಂದು ಭರವಸೆ.
ಮೋದಿಯವರನ್ನು ಪ್ರಧಾನಮಂತ್ರಿಯಾಗಿ ಮತ್ತೆ ಮಾಡಬೇಕು. ಮೋದಿ ಪ್ರಧಾನಮಂತ್ರಿ ಆಗದೇ ಇದ್ರೆ ನಾವೆಲ್ಲರೂ ಹೀಗೆ ಕುಳಿತುಕೊಂಡು ಮಾತನಾಡುವ ಪರಿಸ್ಥಿತಿ ಇರಲ್ಲ ಎಂದು ಸಮಾಜ ಸೇವಕರು ಮತ್ತು ಬಿಜೆಪಿ ಮುಖಂಡರಾದ ಶಶಿಧರ್ ಯಲಗಾರ್ ಅವರು ಹೇಳಿದರು. ಕುನ್ನೂರು ಗ್ರಾಮದಲ್ಲಿ ಪ್ರಹ್ಲಾದ್ ಜೋಶಿ ಪರ ಪ್ರಚಾರ ವೇಳೆಯಲ್ಲಿ ಮಾತನಾಡಿದರು. ಇದೇ ವೇಳೆಯಲ್ಲಿ ಶಶಿಧರ್ ಯಲಗಾರ್ ಅವರ ಸಮ್ಮುಖದಲ್ಲಿ ಅನೇಕ ಕಾರ್ಯಕರ್ತರು ಬಿಜೆಪಿಗೆ ಸೇರ್ಪಡೆಯಾದರು.
ಹೋದ ಸಲ ನಾವು ಇಲೆಕ್ಷನ್ ನಿಂತಿದ್ವಿ, ನಿಮ್ಮ ಊರಾಗಿಂದು ಓಟ್ ಬಂದವು, ಯಾವುದೋ ಕಾರಣಕ್ಕೆ ಹೆಚ್ಚಿಗೆ ಬಂದವು, ಭಾಳ ಹೆಚ್ಚಿಗೆ
ಹೆಚ್ಚಿಗೆ ಬಂದವ ರೀ.
ತಾಲೂಕ್ನಾಗ ತಾಲೂಕ್ನಾಗ ಹೈಯೆಸ್ಟ್ ಆಗೈತಿ.
ಬಂದವು.
ಎಷ್ಟಪ್ಪ ಮತ್ತೆ ಎಷ್ಟು ಬಂದವು?
ಆದ್ರೆ ನಾವೇನು ವಿಚಾರ ಮಾಡಿದ್ವಿ ಬರ್ಬೇಕ ಅಲ್ಲ, ಎಷ್ಟು ಬರ್ಬೇಕಂತ ವಿಚಾರ ಮಾಡಿದ್ವಿ, ಬರ್ತೇವೆ ಅಂದಿದ್ದು ಬರಲಿಲ್ಲ.
ಹೋಗ ಅಲ್ಲಿ ಹೋಗಿ.
ನಾವು ಆಮೇಲೆ ಭಾಳ ವಿಚಾರ ಮಾಡಿದ್ವಿ, ಹಿಂಗ್ಯಾಕಪ್ಪ ಕೊಡ್ತೇನೆ ಎಲ್ಲರೂ ಓಟ್ ಕೊಡ್ತೇನೆ ಅಂತಂದವ್ರು ಕೊಡಲಿಲ್ಲಲ್ಲ ಅಂದ. ಆಮೇಲೆ ಸ್ವಲ್ಪ ದಿವಸ ಆದ್ಮೇಲೆ ಗೊತ್ತಾಯ್ತು, ಅವರು ಯಾವತ್ತೂ ಬಿ ಜೆ ಪಿ ಬಿಟ್ಟು ಮನಸ್ಸು ಬದಲಿಸೋಕೆ ಆಗಂಗಿಲ್ಲ. ಅದಕ್ಕೆ ನಾನು ನನ್ನ ಮನಸ್ಸು ಬದಲ ಮಾಡಿ ನಾನು ಬಿ ಜೆ ಪಿಗೆ ಸೇರ್ಕೊಂಡೆ. ಯಾಕಂದ್ರೆ ನಾವು ಮಾಡೋ ಕೆಲಸಗಳು ಕಾಯ್ದೆಗಳು ಎಲ್ಲವೂ ಬಿ ಜೆ ಪಿ ಪರವಾಗಿ ಅದಾವ. ಒಂದು ಗೋಶಾಲೆ ಅಂತಂದರೆ ನಾನು ನೋಡ್ತೇನೆ, ಶಿಗ್ಗಾಂವ್ ಸವಣೂರಾಗ ಗೋಶಾಲೆ ಮಾಡಿದ್ದು ನಾನು. ಅಂದರೆ ನಂಗೆ ಆಕಳ ಬಗ್ಗೆ ಕಾಳಜಿ ಇದ್ದಿದ್ದು, ಹೆಣ್ಣು ಮಕ್ಕಳನ್ನಷ್ಟು ಸಹೋದರ ಇರ್ತಾರೆ ನೋಡಿಕೊಂಡು ಅವ್ರಿಗೊಂದು ಧೈರ್ಯ ತುಂಬುವಂಥ ಕೆಲಸವನ್ನು ನಾವು ಮಾಡಿದ್ವಿ. ಇವೆಲ್ಲ ಕಾಯ ಕೆಲಸ ಕಾರ್ಯಗಳು ಹೆಚ್ಚಾನೆಚ್ಚು ಬಿ ಜೆ ಪಿಯಲ್ಲೇನ ಆಗ್ತಾವೆ ಹೊರತು ಬೇರೆ ಪಕ್ಷದಲ್ಲಿ ಕಾಂಗ್ರೆಸ್ನಲ್ಲಿ ಅದು ಆಗಂಗಿಲ್ಲ. ಅವ್ರದ್ದು ಬೇರೆನ ಸಂಸ್ಕೃತಿ ಐತಿ. ನಾವು ಮೊದಲಿಂದ ಬಿ ಜೆ ಪಿ ಒಳಗೆ ಇದ್ದವ್ರನ್ನ. ಅದಕ್ಕೆ ಎರಡು ತಿಂಗಳ ಹಿಂದೆ ನಾನು ಬಿ ಜೆ ಪಿ ಸೇರಿಕೊಂಡೆ. ಒಂದೇ ಒಂದು ಗುರಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನು ಮತ್ತೆ ಪ್ರಧಾನಮಂತ್ರಿ ಮಾಡಲಿಕ್ಕೆ. ನೀವೆಲ್ಲ ಮಾಡ್ತೀರಿ, ಅದ್ರ ಜೋಡಿ ನಂದು ಒಂದು ಅಳಿಲೆ ಸೇವೆ ಅಂತೇಳಿ ಅಂತಂದು ನಾನು ಇಲ್ಲಿ ಸೇರಿಕೊಂಡು ಅವತ್ತಿಂದ ನಾವು ಕೆಲಸ ಮಾಡ್ತಾ ಇದ್ದೇವೆ. ಇವತ್ತಿನ ಸ್ಥಿತಿಗತಿ ನೋಡಿದಂತಂದ್ರೆ ಭಾಳ ವಿಚಾರ ಮಾಡಕ್ಕೆ ಹೋದ್ವಿ ಅಂತಂದ್ರೆ ಇದೇ ರೀತಿ ನಡೆದು ಇನ್ನು ಮೋದಿಯವ್ರು ಏನಾದ್ರೂ ಬರದೇ ಹೋದ್ರು ಅಂತಂದ್ರೆ ಇನ್ನು ಹತ್ತು ಹದಿನೈದು ವರ್ಷ ಒಳಗೆ ನಮ್ಮ ಈ ಸ್ಥಿತಿಗತಿ ನಾವಿನ್ನು ಕುತ್ಕೊಂಡು ಮಾತಾಡುವಂಥ ಇರೋ ಪರಿಸ್ಥಿತಿ ಒಳಗೆ ಇರಂಗಿಲ್ಲ. ಅಲ್ಲಿವರೆಗೆ ನಾನು ಬೆಳೆದು ಬೆಳೆದು ಬಂದ್ಬಿಟ್ಟೆ. ಒಂದು ಉದಾಹರಣೆ ಕೊಡ್ತೇನೆ. ಒಂದು ಶರವಣ್ಣ ಅಂತೇಳಿ ಒಂದು ಹೋಟೆಲ್ ಐತಿ. ನಾ ದುಬೈಗೆ ಹೋಗಿದ್ದೆ, ಬಾಂಬೆದಾಗ ಐತಿ, ಚೆನ್ನೈ ಒಳಗೈತಿ. ಪ್ಯೂರ್ ವೆಜಿಟೇರಿಯನ್ ರೆಸ್ಟೋರೆಂಟ್, ಶುದ್ಧ ಶಾಕಾಹಾರಿ ಹೋಟೆಲ್ ಅಂದ್ರೆ ಶರವಣ್ ಅಂತೇಳಿ ಐತಿ, ಕೇರಳ ಒಳಗೈತಿ. ಮೊನ್ನೆ ಒಬ್ಬ ಫೋಟೋ ಹೊಡೆದು ಕಳಿಸಿದ. ಆ ಶರವಣ್ ಪ್ಯೂರ್ ವೆಜಿಟೇರಿಯನ್ ಹೋಟೆಲ್ ಮೇಲೆ ಅದನ್ನ ನಡೆಸೋನು ಒಬ್ಬ ಮುಸ್ಲಿಂ. ಯಾಕಂದ್ರೆ ಅವ್ರ ಪರಿಸ್ಥಿತಿ ಹಿಂಗಾಗ್ಬಿಡ್ತಲ್ಲ ಕೇರಳ ಒಳಗೆ, ಆ ಶರವಣ್ ಹೋಟೆಲ್ ನಡೆಸಲಿಕ್ಕೆ ಅವನ ಕಡೆಯಿಂದ, ಆ ಮಾಲಕನ ಕಡೆಯಿಂದ ಆಗ್ಲಿಲ್ಲ ಅಂತ ಕೆಟ್ಟ ಪರಿಸ್ಥಿತಿ. ಅದಕ್ಕೆ ಅವ ಅಂದ, ನಾವು ಒಬ್ಬ ಮುಸ್ಲಿಂ ಅಂದ, ನೀನು ನಂಗೆ ಮಾಲಕ್ ಕೊಡು, ನಾ ಕೊಡು, ನಾನು ನಡೆಸ್ತೀನಿ ಅಂತೇಳಿ. ಅನಿವಾರ್ಯವಾಗಿ ಅದನ್ನ ಮಾರಬೇಕಾಗಿತ್ತು ಅವನಿಗೆ. ಅಂತ ಪರಿಸ್ಥಿತಿ ಮುಂದೆ ಎಲ್ಲ ಕಡೆನೂ ಬರ್ತೈತಿ. ಅದ್ರ ಸಂಬಂಧ ಇನ್ನೊಂದು ಉದಾಹರಣೆ ಕೊಡ್ತೇನೆ. ನಾನು ನಿನ್ನೆ ಮೊನ್ನೆ ಡೆಲ್ಲಿ ಒಳಗಿಂದ ಒಬ್ಬಾಕಿ ಹೆಣ್ಮಗಳು ಹೇಳಿದ್ದೆ, ಹತ್ತೊಂಬತ್ತು ನೂರ ನಲವತ್ತೇಳರಾಗ ನಮ್ಗೆ ಸ್ವಾತಂತ್ರ್ಯ ಸಿಕ್ತು. ಸಿಕ್ಕ ಕೂಡಲೇ ಏನಂತಂದ್ರೆ ಅವಾಗ ನಮ್ಮದು ಕೆಲವೊಂದು ರಾಜ್ಯಗಳು ನಾವು ಪ್ರತ್ಯೇಕ ದೇಶಗಳಾಗ್ತೀವಿ ಅಂತೇಳಿ ಅಂತಂದ್ರೆ ಅದನ್ನ ನಾವು ಕೊಡ್ಬೇಕಾಗಿತ್ತು. ಅದ್ರ ಸಂಬಂಧ ಕಾಶ್ಮೀರದವ್ರು ನಮ್ಗೆ ಸಪ್ರೇಟ್ ದೇಶ ಬೇಕಂದ್ರು, ಹೈದ್ರಾಬಾದ್ನವರು ನಮ್ಗೆ ಸಪ್ರೇಟ್ ದೇಶ ಬೇಕಂತೇಳಿ ಅಂದ್ರು. ಯಾಕಂದ್ರೆ ನಾವು ಪಾಕಿಸ್ತಾನ ಜೋಡಿ ಹೋಗ್ತೀವಿ ಅಂತೇಳಿ ನಿಜಾಮ್ ವಲ್ಲಭಾಯಿ ಪಟೇಲ್ ಎಲ್ಲ ಸೇರಿಸ್ಕೊಂಡು ಈ ಭಾರತ ಅಲ್ಲಿ ಉಳಿಯೋಂಗೆ ಮಾಡಿದ್ರು. ಅದೇ ರೀತಿ ಪಾಕಿಸ್ತಾನದಲ್ಲಿ ಒಂದು ಸಿಯಾಲ್ ಕೋಟ್ ಅಂತ ಐತಿ. ಆ ಸಿಯಾಲ್ ಕೋಟದಲ್ಲಿ ಎಪ್ಪತ್ತು ಸಾವಿರ ಹಿಂದೂಗಳು, ಹದಿಮೂರು ಸಾವಿರ ಮುಸಲ್ಮಾನರ ಊರಿತ್ತು ಹತ್ತೊಂಬತ್ತು ನೂರ ನಲವತ್ತೇಳರಾಗ. ಅಂಥ ದೊಡ್ಡ ಊರು. ಅವಾಗ ಅವರಷ್ಟು ಕೂಡಿಸಿ ಹಿಂದೂಗಳು ನಾವೆಲ್ಲ ಭಾರತಕ್ಕೆ ಸೇರ್ತೇವೆ ಅಂತಂದಾಗ ಅಲ್ಲಿ ಅವರು ಇಲ್ಲ ಆಗಂಗಿಲ್ಲ ಅಂತ. ಅದು ಕಾನೂನು, ಬ್ರಿಟಿಷರ ಕಾನೂನು ಹಂಗಿತ್ತು, ಸೇರ್ಬೇಕು ಅಂತೇಳಿ ಅಂತಂದ್ರೆ ಅವ್ರು ಸೇರಾಕ ತಯಾರಾಗಿಲ್ಲ. ಅವಾಗ ಅವಾಗ ಹೆಂಗೆ ತೀರ್ಮಾನ ಮಾಡೋದಿಲ್ಲ ಅಂದಾಗ ವೋಟ್ ಮುಖಾಂತರ ತೀರ್ಮಾನ ಮಾಡೋಣ, ಆ ಇದ್ದವ್ರು ಎಲ್ಲರೂ ವೋಟ್ ಹಾಕಿ ಯಾರು ಹೆಚ್ಚಿಗೆ ವೋಟ್ ಬೀಳ್ತೈತೆ ಅದ್ರ ಕಡೆ ಹೋಗೋಣ ಅಂತಂದಾಗ ವೋಟಿಂಗ್ ಆಯ್ತು. ಬೆಳಗಿಂದ ಬೆಳಗಿಂದ ಎಲ್ಲ ಅಲ್ಪಸಂಖ್ಯಾತರು ಮುಸಲ್ಮಾನರು ವೋಟಿಂಗ್ ಪಾಳೆ ಹಚ್ಚಿಬಿಟ್ಟಿದ್ರು. ನಮ್ಮವ್ರು ನೋಡ್ತಿದ್ರು, ಅಷ್ಟು ದೊಡ್ಡ ಪಾಳೆ ಐತಿ ಹೋಗ್ಲಿ ಬಿಡ ಅಂತಂದು ಆಮೇಲೆ ಬಂದಾತಂತಂದು ಮತ್ತೆ ಯಾರೋ ಒಬ್ರು ನಡು ಬಂದು ನೋಡ್ತಿದ್ರು, ಹೋಟ್ ಪಾಳೆ ಭಾಳ ಐತಿ ಬಿಡ ಅಂತೇಳಿ ಅಂತಂದು. ಅದು ಇಲೆಕ್ಷನ್ ಮುಗೀತು, ಕೌಂಟಿಂಗ್ ಆಯ್ತು. ಹನ್ನೊಂದು ಸಾವಿರ ಮಂದಿ ಇದು ಪಾಕಿಸ್ತಾನದಲ್ಲೇ ಇರಲಿ ಅಂತೇಳಿ ಅಂತಂದ್ರೆ, ಏಳು ಸಾವಿರ ಮಂದಿ ಇದು ಭಾರತ ದೇಶಕ್ಕೆ ಹೋಗ್ಬೇಕು ಅಂತಂದ್ರು. ಎಪ್ಪತ್ತು ಸಾವಿರ ಜನಸಂಖ್ಯೆ ಇಟ್ಟುಕೊಂಡು ಕೇವಲ ಏಳು ಸಾವಿರ ಮಂದಿ ಅಷ್ಟೇ ಮತದಾನ ಮಾಡಿದ್ರು. ಇವತ್ತು ಅವರ ಪರಿಸ್ಥಿತಿ ಹೆಂಗಾಗೈತೆ ಅಂತಂದ್ರೆ, ಮುಂದೆ ಅಲ್ಲಿ ಹೆಣ್ಮಕ್ಳನ್ನ ಬಲಾತ್ಕಾರ ಆಯ್ತು, ಮತ ಪರಿವರ್ತನೆ ಆಯ್ತು. ಅದು ಹೆಂಗರೆ ಮಾಡಿ ಪಾಕ ಭಾರತಕ್ಕೆ ಓಡಿ ಬರ್ಬೇಕಂದ್ರೆ ಓಡಿ ಬರುವಂತ ಅವ್ರಿಗೆ ಚಾನ್ಸ್ ಇದ್ದಿದ್ದೇ ಇಲ್ಲ. ಇವತ್ತು ಅದನ್ನು ಅವ್ರು ಬರ್ತಾರೆ. ಒಂದು ಐದುನೂರು ಮಂದಿ ಹಿಂದೂಗಳು ಬರ್ತಾರೆ. ಅದು ಎಲ್ಲರೂ ಕನ್ವರ್ಟ್ ಆದ್ರು ಮುಸ್ಲಿಂ ಇದಕ್ಕೆ. ಅಂದ್ರೆ ನಮ್ದು ಒಂದು ಓಟಿನ ಬೆಲೆ ನಾವು ಏನಾಗ್ತೈತಿ ಬಿಡು ಅಂತೇಳಿ ಅಂತೇವೆ, ಏನು ಇಷ್ಟು ಮಂದಿ ಇರ್ತಾರೆ ಅಂತೇಳಿ. ಆದ್ರೆ ನನ್ನಿಂದ ನಾ ತಪ್ಪು, ನಾಳೆ ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ಬಂದು ಏನು ಮಾಡಿಟ್ಟಿ ಅಜ್ಜ ಅಂತ ಕೇಳಿದಂದ್ರೆ ಉತ್ತರ ಇರಂಗಿಲ್ಲ.
ವಯಸ್ಸು
ಅಂತ ಪರಿಸ್ಥಿತಿ ಬಂದಿದ್ದೈತಿ.
ಅಸದ್ ಅಸದ್.
ಈಗ ಅಸದುದ್ದೀನ್ ಓವೈಸಿ ಅವನ ಪರಿಸ್ಥಿತಿ ನೀವು ಕೇಳಿರ್ಬೇಕು. ಅವನ ಭಾಷಣ ಹಿಂದೂಗಳಿಗೆ ಹೆಂಗ್ ಬೇಕಾದಂಗೆ ಬೈತಿರ್ತಾನೆ. ಯಾವತ್ತಾದ್ರೂ ಒಂದು ಸ್ಟೇಜ್ ಮ್ಯಾಗ ಹೋದ್ರು ಹಿಂದೂಗಳಿಗೆ ಬೈತಿರ್ತಾನೆ. ಅವ್ರ ವಿರುದ್ಧ ಮೋದಿಯವರು ಹುಡುಕ್ಯಾಡಿ ಒಂದು ಹೆಣ್ಮಗಳಿಗೆ ಟಿಕೆಟ್ ಕೊಟ್ಟರು, ಮಾಧವಿ ಲತಾ ಅಂತ ಹೇಳಿ.
ಟಿಕೆಟ್ ಕೊಟ್ಟು ಮಾಧವಿ.
ಅವರು ಮಾಧವಿ ಲತಾ ಆಕಿ ಭಾಳ ಇನ್ಸ್ಟಿಟ್ಯೂಷನ್ ನಡೆಸ್ತಾಳೆ. ಎಲ್ಲ ಮುಸ್ ಮುಸಲ್ಮಾನ ಹೆಣ್ಮಕ್ಳಿಗೆ ಸಹಿತ ಅವ್ರು ತಿಳಿಸಿ ಹೇಳ್ತಾಳೆ, ನೀವು ಹಿಂಗೆಲ್ಲ ನೀವು ಹೊರಗೆ ಬಂದು ದುಡಿಬೇಕಂತೇಳಿ. ಅವ್ರಿಗೆ ಏನಾರು ಆದ್ರೂ ಮನೆ ಒಳಗೆ ಹೋಗಿ ಅವ್ರಿಗೆ ಸಹಾಯ ಮಾಡ್ತಿರ್ತಾರೆ. ಅದನ್ನಷ್ಟು ನೋಡ್ಕೊಂಡು ಮೋದಿ ಅವ್ರಿಗೆ ಅವ್ರು ಕೋಟ್ ಕೊಟ್ಟಾರೆ. ಆಕಿ ಹೇಳ್ತಾ ಇದ್ರು, ನಿಮ್ಗೆ ಹೆಂಗೆ ಗೊತ್ತು ಟಿಕೆಟ್ ಹೆಂಗೆ ಕೊಟ್ರ ಅಂದ್ರೆ ನಂಗೆ ಗೊತ್ತಿಲ್ಲ, ನನ್ನ ಗಂಡ I A S officer, ನಾವು ಟಿ ವಿ ನೋಡ್ಕೊಂಡು ನಿಂತಾಗ ನಿಂತಾಗ ಅಂದ್ರೆ ಹೈದ್ರಾಬಾದ್ನಲ್ಲಿ B J P seat Madhavi Lata ಅವರು ಅವ್ರಿಗೆ ಕೊಡ್ತಾ ಇದ್ದೇವೆ ಅಂತೇಳಿ ಹೇಳಿದಾಗ ಆಕಿಗಿನ ದಿಗ್ಭ್ರಮೆ ಆಯ್ತು. ಆಮೇಲೆ ಓಡಾಡಕತ್ತ ಅವ್ರನ್ನ ಮಾತು ಕೇಳಿವೆ. ಆಕಿ ಹೆಣ್ಣು ಸಿಂಹ ಇದ್ದಂಗೆ, ಹೆಣ್ಣು ಸಿಂಹ ಶೇರ್ಣಿ ಅಂತೇಳಿ ಅಂತಾರಲ್ಲ, ಆ ರೀತಿ ಆಕಿ ಮಾತಾಡ್ತಾಳೆ. ಎಲ್ಲವನ್ನು ತೆಗೆದು ಹಾಕ್ಯಾಳ. ಅಕ್ಬರುದ್ದೀನ್ ಅಜರ್ ಅಜ ಅಜರುದ್ದೀನ್ ಓವೈಸಿ ಅವನ ಅವನ ಇದ್ದಾಗ ನಾಲ್ಕು ಲಕ್ಷ ಡೂಪ್ಲಿಕೇಟ್ ಓಟ್ ಅದಾವ ಅವ್ರ.
ಹೊಸ
ಅಂದ್ರೆ ಈಗ ನಮ್ದು ಓಟ್ ಇಲ್ಲಿನೂ ಐತೆ, ಹಾವೇರಿ ಒಳಗೆ ಐತೆ.
ಹಾವೇರಿ ಒಳಗೆ.
ಅಂದ್ರೆ ಹೆಂಗಿರ್ತದೆ, ಒಂದ್ ಒಂದ್ ಕಡೆ ಓಟ್ ಏಳನೇ ತಾರೀಕು ಆಕೈತಿ, ಇನ್ನೊಂದು ಇನ್ನೊಂದು ಇದ್ರದ್ದು ಇಪ್ಪತ್ತೊಂದನೇ ತಾರೀಕು ಆಕೈತಿ.
ಇನ್ನೂ ಒಂದು ಐತಿ.
ಏಳನೇ ತಾರೀಕು ಓಟ್ ಎಲ್ಲ ಇಲ್ಲಿ ಹಾಕೋದ, ಮತ್ತೆ ಇಪ್ಪತ್ತೊಂದನೇ ತಾರೀಕು ಹೋಗಿ ಅಲ್ಲಿ ಹಾಕೋದು. ಅದನ್ನ ಅಳಕಿಸ್ಕೊಂಡದ್ ಹೆಂಗ ಅಷ್ಟು ದಿವಸದೊಳಗಿಂದ ಅಳಕಿಸ್ಕೊಂಡು ಹೋಗಿ ಹಾಕೋದು. ಇಂಥ ಕೆಲಸಗಳನ್ನ ಅವ್ರು ಮಾಡ್ತಾನೆ ಇದ್ರು. ಯಾವಾಗ ಆಕಿ ಲಿಸ್ಟ್ ತೆಗೆದು ಆ ಕಡೆನೂ ಅದ ಹೆಸರೈತಿ, ಈ ಕಡೆನೂ ಅದ ಹೆಸರೈತಿ ಅಂತ ಪೂರ್ಣ ಅಷ್ಟು ಸ್ಟಡಿ ಮಾಡಿ ಆಕಿ ಹಾಕಿದ ತೆಗೆದ ಮ್ಯಾಗ ಅಂತಂದ್ರೆ ಈಗ ಕಮಿಟಿದಷ್ಟು ಕೂಡಿಸಿ ವೋಟ್ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಈ ಸಲ ಅವ್ನು ಆರಿಸ್ಬೋದು ಕಷ್ಟ ಅಂತ ಗೊತ್ತಾದಾಗ ಅಂದ್ರೆ ಮೊನ್ನೆ ನೋಡಿದ್ವಿ, ಅವ್ನು ಇಷ್ಟೆಲ್ಲ ಬೈತಿರ್ತಾನಲ್ಲ ಅಂತ ಅದು ಮೊನ್ನೆ ಜನಿವಾರ ಹಾಕೊಂಡು ಪೂಜಾ ಮಾಡೋ ನಮ್ಮ ಪುರೋಹಿತರ ನಡು ನಿಂತ್ಕೊಂಡು ಫೋಟೋ ತೆಗಿಸ್ಕೊಳಕ.
ಹಾಕೋರು ಮಾಡಿ ಫೋಟೋ.
ಯಾಕಂದ್ರೆ ಈಗ ಅವನಿಗೆ ಹಿಂದೂ ಓಟ್ ಬೇಕಾಗ್ಯಾವ. ಹಿಂಗ ನಾವು ಜಾಗೃತರಾಗಿ ಮಾಡಿದ್ವಿ ಅಂತಂದ್ರೆ ಆಕೈತಿ.